ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಈಗ ಬಿಡುಗಡೆ ಟ್ರಯಲ್ ಕೂಡ ನಡೀತಾ ಇದೆ. ಆದ್ರೆ ನಿಮ್ಮ ಖಾತೆಗಳಿಗೆ ಬರುತ್ತೋ ಇಲ್ವೋ ಇದು ಬಹುತೇಕ ಡೌಟು. ಯಾಕಂದ್ರೆ ಅನೇಕ ಫಲಾನುಭವಿಗಳನ್ನ, ಲಕ್ಷಾಂತರ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಸೊ ಎಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗತ್ತೆ, ಎಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗೋದಿಲ್ಲ. ರೇಷನ್ ಕಾರ್ಡ್ ನಲ್ಲಿ ಬಂದಿರತಕ್ಕಂತಹ ಎರಡು ಹೊಸ ರೂಲ್ಸ್ ಗಳು ಏನು ಪಾಲಿಸದೇ ಇದ್ರೆ ನಮಗೆ ಗೃಹಲಕ್ಷ್ಮಿ ದುಡ್ಡು ಅಷ್ಟೇ ಅಲ್ಲ, ಇನ್ನು ಅನೇಕ ಯೋಜನೆಗಳನ್ನ ನಾವು ಕಳ್ಕೊಂಡ್ ಬಿಡ್ತೀವಿ. ಅದೇ ರೀತಿಯಾಗಿ ಅಕ್ಕಿ ಕೂಡ, ಅಕ್ಕಿ ಜೊತೆಗೆ ಸಿಗ್ತಾ ಇರ್ತಕ್ಕಂತಹ ಕಿಟ್ ಅನ್ನ ಕೂಡ ನಾವು ಪಡ್ಕೊಳ್ಳಿಕ್ ಆಗೋದಿಲ್ಲ. ಹಾಗಾದ್ರೆ ಬನ್ನಿ, ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತೇನೆ. ಸೊ ಬಿ ಪಿ ಎಲ್ ಮತ್ತು A P L ration card ಇದ್ದಿದ್ದೆ ಆದ್ರೆ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಲ್ಲಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಬಿ ಪಿ ಎಲ್ ಮತ್ತು A P L ration card ಇದ್ದಂತವರಿಗೆ ಹೊಸ ಹೊಸ ರೂಲ್ಸ್ ಗಳನ್ನ ಪ್ರತಿಯೊಂದು ಗೃಹಲಕ್ಷ್ಮಿ ಕಂತುಗಳಲ್ಲಿ ತರ್ತಾ ಇದ್ದಾರೆ. ಈಗ ಒಂದು ಕಂತನ ಜಮಾ ಮಾಡೋದಿದ್ರೆ ಅಲ್ಲಿ ಒಂದು ರೂಲ್ಸ್ ಗಳನ್ನ ತರ್ತಾರೆ, ಇನ್ನೊಂದು ಕಂತನ ಬಿಡುಗಡೆ ಮಾಡುವಾಗ ಮತ್ತೊಂದು ರೂಲ್ಸ್. ಹೀಗೆ ಪ್ರತಿಯೊಂದು ಕಂತಿನಲ್ಲಿ ಕೂಡ ನೀವು ಒಂದಲ್ಲ ಒಂದು ರೂಲ್ಸ್ ಅನ್ನ ಕಾಣ್ತಾನೆ ಬಂದಿದ್ದೀರಿ. ಅದೇ ರೀತಿಯಾಗಿ ಈಗೂ ಕೂಡ ಅದೇ ರೀತಿ ಹೊಸ ಹೊಸ ರೂಲ್ಸ್ ಗಳನ್ನ, ಅದರಲ್ಲಿ ಈಗ ಜಾತಿ ಗಣತಿಯ ಹೆಸರಿನಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಮಾಹಿತಿಯನ್ನ ಕಲೆಕ್ಟ್ ಏನ್ ಮಾಡ್ಕೊಂಡಿದ್ದಾರೆ ನೋಡಿ. ಸೊ ಅದರಲ್ಲಂತೂ ಮುಗಿದೋಗಿದೆ, ಸಂಪೂರ್ಣವಾದ ಡೀಟೇಲ್ಸ್ ನಿಮ್ಮಿಂದ ಅವ್ರಿಗೆ ಸಿಕ್ಬಿಟ್ಟಿದೆ. ಹೌದು, U H I D number generate ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕರ್ ಅಂಟಿಸಿದ ತಕ್ಷಣ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಂಡಿದ್ದಾರೆ. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಧಾರ್ ಕಾರ್ಡು, ಪ್ರತಿಯೊಬ್ಬ ಕುಟುಂಬದ ಸದಸ್ಯನದ Aadhaar card, voter I D, ration ಕಾರ್ಡ್ಗಳನ್ನ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದಾವೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಗೌರ್ಮೆಂಟ್ ಜಾಬ್ಗಳನ್ನ ಹೊಂದಿದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಪ್ರೈವೇಟ್ ಜಾಬ್ಗಳಿದಾವೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ದೊಡ್ಡದ ಮನೆ ಇದೆ, ಅಂದ್ರೆ ಒಂದು ಸಾವಿರ ಚದರ ಮೀಟರ್ ಎಷ್ಟು ಇದೆಯಾ ಅಥವಾ ಸಣ್ಣದಿದೆಯಾ, ಅಥವಾ ಬಾಡಿಗೆ ಏನಾದ್ರೂ ಮನೆಗಳನ್ನ ಕೊಟ್ಟಿದ್ದೀರಾ, ಮೀಟರ್ ಎಷ್ಟಿದಾವೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಫೋರ್ ವೀಲರ್ ವಾಹನಗಳಿದಾವೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಸರ್ಕಾರದವರು ಈ ಒಂದು ಆ ಒಂದು ಈ ಒಂದು ಜಾತಿ ಗಣತಿಯ ಆಧಾರದ ಮೇಲೆ I H I D number ಅನ್ನ ಜನರೇಟ್ ಮಾಡಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಡೀಟೇಲ್ಸ್ ಸರ್ಕಾರಕ್ಕೆ ಸಿಕ್ಬಿಟ್ಟಿರುತ್ತೆ. ಹಾಗಾಗಿ ಸ್ನೇಹಿತರೆ, ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಶನ್ ಕೂಡ ಸರ್ಕಾರಕ್ಕೆ ಹೋಗಿರುತ್ತೆ. ಈ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗಿರುತ್ತೆ. ಹಾಗಾದ್ರೆ ಈ ಒಂದು ರೇಷನ್ ಕಾರ್ಡ್ ಇದ್ದಂತ ಈ ಒಂದು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿರುವಂತಹ ಕಾರಣಕ್ಕಾಗಿ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ. ಇದು ಒಂದು ಕಡೆ ಆದ್ರೆ ಇನ್ನು ಅನೇಕ ಕುಟುಂಬಸ್ಥರು ಇನ್ನು ನೀವು ರೇಷನ್ನೇ ತೆಗೆದುಕೊಂಡಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ನೀವು ಪ್ರತಿ ತಿಂಗಳು ರೇಷನ್ ತಗೋಬೇಕಂತ ಸರ್ಕಾರದವರು ತಿಳಿಸ್ತಾ ಇದ್ದಾರೆ.
ಮೂರು ಅಥವಾ ನಾಲ್ಕು ತಿಂಗಳಿನಿಂದ ಏನಾದ್ರೂ ರೇಷನ್ ಅನ್ನ ತೆಗೆದುಕೊಂಡಿಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಯಾಕಂದ್ರೆ ನಿಮಗೆ ಅವಶ್ಯಕತೆ ಇಲ್ಲ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಅನ್ನ ನೀವು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಇದು ಎಂತವರಿಗಾಗತ್ತೆ ಅಂದ್ರೆ ಅನೇಕ ಕುಟುಂಬಸ್ಥರು ವಲಸೆ ಹೋಗ್ಬಿಟ್ಟಿರ್ತೀರಿ ಬೇರೆ ಕಡೆ ದುಡಿಮೆ ಮಾಡ್ಲಿಕ್ಕೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ. ಸೊ ನಿಮಗೆ ವಾಪಸ್ ಬಂದು ರೇಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಿರೋದಿಲ್ಲ. ಸೊ ಬರೀ ಗೃಹಲಕ್ಷ್ಮಿ ದುಡ್ಡನ್ನ ಜಮಾ ಮಾಡ್ಕೊಳ್ತಾ ಇರ್ತೀರಿ. ಹಾಗ್ ಮಾಡಬೇಡಿ, ನೀವು ರೇಷನ್ ಅನ್ನ ತೆಗೆದುಕೊಳ್ಳೇಬೇಕು ಅಥವಾ ಎಲ್ಲಿರ್ತೀರಿ ಅಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ತದನಂತರ ನೀವು ಅಲ್ಲಿಂದ ರೇಷನ್ ಅನ್ನ ತೆಗೆದುಕೊಳ್ಬಹುದು. ಈಗ ಸದ್ಯಕ್ಕೆ ಇಂದಿರಾ ಕಿಟ್ ಕೂಡ ಸಿಗ್ತಾ ಇದೆ, ಇದು ಹೊಸ ವಸ್ತುಗಳು, ಅಲ್ಲಿಂದ ವಸ್ತುಗಳನ್ನು ಕೂಡ ನೀವು ಪಡಿತಾ ಇದ್ರಿ. ಹಾಗಾಗಿ ರೇಷನ್ ತೆಗೆದುಕೊಳ್ಳೇಬೇಕು. ಅವಶ್ಯಕತೆ ಇದ್ರೆ ಅಥವಾ ಇಲ್ಲದೆ ಇದ್ರೆ ನೀವು ತೆಗೆದುಕೊಳ್ಳೇಬೇಕು. ಎಲಿಜಿಬಲ್ ಇದ್ರೆ ಅಥವಾ B P L ration card ಅಥವಾ A P L ration card ಇದ್ದಿದ್ದೆ ಆದ್ರೆ ತೆಗೆದುಕೊಳ್ಬೇಕು ರೇಷನ್ ಅನ್ನ, ಇಲ್ಲಪ್ಪ ಅಂದ್ರೆ ರದ್ದು ಮಾಡಿಬಿಡ್ತಾರೆ. ಸೊ ಇನ್ನು ರೇಷನ್ ಕಾರ್ಡ್ ಒಂದೇ ಮನೆಯಲ್ಲಿ ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೀರಿ, ಅಂತಹ ಫಲಾನುಭವಿಗಳನ್ನು ಕೂಡ ಈ ರೇಷನ್ ಕಾರ್ಡ್ ನಿಂದ ರದ್ದು ಮಾಡಲಾಗ್ತಾ ಇದೆ. ಹೌದು, ನೀವು ಎಲಿಜಿಬಲ್ ಇದ್ದೀರಿ, ನೀವು ಬಡವರೇ ಇದ್ದೀರಿ, ಆದ್ರೆ ನೀವು ಅಣ್ಣ ತಮ್ಮಂದಿರು ಒಂದೇ ಮನೆಯಲ್ಲಿ ವಾಸವಾಗಿದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡಬೇಕು. ಅದನ್ನ ಬಿಟ್ಟು ಬೇರೆ ಬೇರೆ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನೀವು ಏನ್ ಮಾಡ್ಬೇಕಾಗತ್ತೆ, ಹೇಗೆ ಒಂದೇ ಮನೆಯಲ್ಲಿದ್ರಿ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ತಿಳಿಸ್ತಾ ಇದೆ. ಇದರಿಂದ ಸರ್ಕಾರಕ್ಕೆ ಲಾಸ್ ಆಗತ್ತೆ. ಒಂದೇ ಮನೆಯಲ್ಲಿ ಒಂದ್ ರೇಷನ್ ಕಾರ್ಡ್ ಮಾಡಿಸಿದ್ರು ಸಹಿತ ಇವರು ಎರಡು ಸಾವಿರ ಕೊಟ್ರೆ ಸರ್ಕಾರಕ್ಕೆ ಎರಡು ಸಾವಿರ ಉಳಿಯುತ್ತೆ. ಮೂರ್ ರೇಷನ್ ಕಾರ್ಡ್ ಇದ್ರೆ ಮತ್ ನಾಲ್ಕು ಸಾವಿರ ಉಳಿಯುತ್ತೆ. ಹೀಗೆ ಇಪ್ಪತ್ತಿಪ್ಪತ್ತು ಕಂತುಗಳನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಎಂಬತ್ತು ಸಾವಿರ ದುಡ್ಡು ಉಳಿಯುತ್ತೆ. ನಲವತ್ತು ಸಾವಿರ, ನಲವತ್ತು ಸಾವಿರ, ನಲವತ್ತು ಸಾವಿರ ಒಂದೇ ರೇಷನ್ ಕಾರ್ಡ್ ನಲ್ಲಿ ಸೇರ್ಪಡೆ ಮಾಡ್ಕೊಂಡಿದ್ದೆ ಆದ್ರೆ ಮೂರು ರೇಷನ್ ಕಾರ್ಡ್ ಒಂದೇ ರೇಷನ್ ಕಾರ್ಡ್ ನಲ್ಲಿ ಸೇರ್ಪಡೆ ಮಾಡ್ಕೊಂಡಿದ್ರೆ ಇನ್ನು ಎರಡು ರೇಷನ್ ಕಾರ್ಡ್ಗಳ ದುಡ್ಡು ಸರ್ಕಾರಕ್ಕೆ ಉಳಿಯುತ್ತೆ. ಒಂದೇ ಕುಟುಂಬದಲ್ಲಿ ಎಂಬತ್ತು ಸಾವಿರ ಉಳಿತಪ್ಪ ಅಂದ್ರೆ ಇನ್ನು ಎಷ್ಟು ಕುಟುಂಬಗಳು, ಲಕ್ಷಾಂತರ ಕುಟುಂಬಗಳಿದಾವೆ, ಅಲ್ಲೆಲ್ಲವೂ ಕೂಡ ದುಡ್ಡು ಉಳಿಯುತ್ತೆ. ಹಾಗಾಗಿ ನೀವು ಕೂಡ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಸರ್ಕಾರಕ್ಕೆ ಲಾಸ್ ಆಗತ್ತೆ, ಕಾನೂನು ಇದು ಒಂದು ಸರ್ಕಾರದ ವಿರುದ್ಧವಾದ ಚಟುವಟಿಕೆ ಅಂತ ಹೇಳ್ಬಿಟ್ಟು ರದ್ದು ಮಾಡಲಾಗ್ತದೆ. ಈಗ ಯಾರ್ದ ಒಂದೇ ರೇಷನ್ ಕಾರ್ಡ್ ಇದೆ ಅವ್ರದ್ದು ಮಾತ್ರ ಈಗ ದುಡ್ಡು ಜಮಾ ಆಗ್ತಾ ಇದಾವೆ. ಈಗ ಬೇಕಾದ್ರೆ ಒಂದ್ ಸ್ವಲ್ಪ ನೀವು ನೋಡಿ, ಆಜು ಬಾಜು ಯಾರಾದ್ರೂ ಮೂರ್ ಮೂರ್ ರೇಷನ್ ಕಾರ್ಡ್ ಇದ್ರೆ ಅಲ್ಲಿ ಗಮನ ಹರಿಸಬಹುದು. ಒಂದೇ ರೇಷನ್ ಕಾರ್ಡ್ ನಲ್ಲಿ ಈ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಇದನ್ನೆಲ್ಲವೂ ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ಎಲಿಜಿಬಿಲಿಟಿಯನ್ನ ಇದ್ದಿದ್ದೇ ಆದ್ರೆ ಮಾತ್ರ ನಮಗೆ ದುಡ್ಡು ಬರುತ್ತೆ, ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಶನ್ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಇನ್ನು ಇದನ್ನ ಹೊರತುಪಡಿಸಿ ಇನ್ನು ಏನೇ ಕ್ವಶನ್ಸ್ ಇದ್ರು ನಿಮ್ಮ ರೇಷನ್ ಕಾರ್ಡ್ ಯಾವ ಕಾರಣಕ್ಕಾಗಿ ರದ್ದಾಗ್ತಾ ಇದೆ, ಆಹಾರ ಇಲಾಖೆ ವೆಬ್ಸೈಟ್ ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಅದು ಹೇಗೆ ಚೆಕ್ ಮಾಡ್ಕೊಳ್ಬಹುದು ಮೊಬೈಲ್ ನಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ನಿಮ್ಗೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಆಹಾರ ಅಂತ ಕಮೆಂಟ್ ಮಾಡಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಮೆಂಟ್ ಮಾಡಿದ್ದೆ ಆದ್ರೆ ಆಹಾರ ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯ್ತು. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.